ಈ ಭಾಗದಲ್ಲಿ ವಾಲ್ಮೀಕಿ ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಗೆ ಸುಮಾರು 30 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಸತಿ ಶಾಲೆಯು ಅತಿ ಶೀಘ್ರದಲ್ಲೇ ನಿರ್ಮಾಣವಾಗಲಿದೆ ಎಂದು ಎಸ್ಎಂ ಸುಬ್ಬಾರೆಡ್ಡಿ ತಿಳಿಸಿದ್ದಾರೆ. ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲಾ ಆವರಣದಲ್ಲಿ ಶ್ರೀ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ, ಶ್ರೀ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತ ಆಶ್ರಯದಲ್ಲಿ ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಭವನ ಲೋಕಾರ್ಪಣೆ ಹಾಗೂ 18ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪಟ್ಟಣದ ಹೊರವಲಯದಲ್ಲಿ 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಾಲ್ಮೀಕಿ ಭವನ ಲೋಕಾರ್ಪಣೆ ಮಾಡಲಾಗಿದೆ. ಪುನಃ ಭವನದ ಅಕ್ಕಪಕ್ಕದಲ್ಲಿ ಇರುವ ನಿವೇಶನದಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣಕ್ಕಾಗಿ 4 ಕೋಟಿ ರೂಪಾಯಿಗಳ ಅನುದಾನ ಬಿಡುಗಡೆಯಾಗಿದ್ದು, ಒಟ್ಟು 6 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಒಳ್ಳೆಯ ವಾಲ್ಮೀಕಿ ಭವನ ನಿರ್ಮಾಣವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಮಹಾಸಂಸ್ಥಾನದ ಪರಮಪೂಜ್ಯ ಡಾಕ್ಟರ್ ಪ್ರಸನ್ನಾನಂದ ಪುರಿ ಸ್ವಾಮೀಜಿ ಮಾತನಾಡಿ, ಇಡೀ ಜಗತ್ತಿಗೆ ರಾಮಾಯಣ ಎಂಬ ಮಹಾಕಾವ್ಯವನ್ನ ಪರಿಚಯ ಮಾಡಿಕೊಟ್ಟ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ. ಇಂತಹ ವಾಲ್ಮೀಕಿಯ ಮೂಲ ಹೆಸರು ರತ್ನಾಕರ. ಈ ರತ್ನಾಕರನಿಂದ ಇಂದು ಮಾನವನ ಬದುಕು ಯಾವ ರೀತಿಯಲ್ಲಿ ನಡೆಯಬೇಕು ಎಂದು ರಾಮಾಯಣದಲ್ಲಿ ತಿಳಿಸಲಾಗಿದೆ. ಪುರಾಣಗಳ ಪ್ರಕಾರ ದಶರಥನು ಮಹಾರಾಜನಾಗಿರೋದ್ರಿಂದ ಅವನಿಗೆ ಮೂರು ಜನ ಪತ್ನಿಯರು ಇದ್ರು. ರಾಮನು ಸಹ ರಾಜನಾಗಿರೋದ್ರಿಂದ ಆತನು ಆರು ಮದುವೆಗಳನ್ನ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ರಾಮನು ಮರ್ಯಾದ ಪುರುಷೋತ್ತಮ, ಆ ಕೆಲಸ ಮಾಡಲಿಲ್ಲ. ಆದ್ದರಿಂದ ರಾಮನನ್ನ ಏಕಪತ್ನಿ ವ್ರತಸ್ಥ ಎಂದು ಕರೆಯಲಾಗಿದೆ. ಇಂತಹ ರಾಮನ ಆಡಳಿತವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಮನದಲ್ಲಿ ಇಟ್ಟುಕೊಂಡು ಸಂವಿಧಾನದಲ್ಲಿ ಒಬ್ಬ ಪುರುಷನಿಗೆ ಒಬ್ಬ ಮಹಿಳೆಯನ್ನ ಮದುವೆ ಮಾಡಿಕೊಳ್ಳಬೇಕು, ಎರಡನೇ ಮದುವೆ ಮಾಡಿಕೊಳ್ಳಬಾರದು ಎಂದರೆ ಮೊದಲ ಹೆಂಡತಿಗೆ ಮಕ್ಕಳಾಗಿಲ್ಲವೆಂದರೆ ಮರು ಮದುವೆ ಮಾಡಿಕೊಳ್ಳಬಹುದು ಎಂದು ಭಾರತೀಯ ಸಂವಿಧಾನದ ವೈವಾಹಿಕ ಕಾಯ್ದೆಯಲ್ಲಿ ತಿಳಿಸಿದ್ದಾರೆ ಎಂದರು. ನಂತರ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಪೊಲೀಸ್ ಉಪ ಮಹಾನಿರೀಕ್ಷಕ ರವಿ ಡಿ ಚೆನ್ನಣ್ಣವರ್ ಮಾತನಾಡಿ, ರಾಮಾಯಣದ ಮೂಲಕ, ಕಥೆಯ ಮೂಲಕ ಇಡೀ ಬದುಕಿನ ಬಗ್ಗೆ ಹೇಳುವ ಮಹಾಕಾವ್ಯವೇ ಆಗಿದೆ. ಇಡೀ ದೇಶದಲ್ಲಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ಬಾಬಾ ಸಾಹೇಬ್ರ ಸಂವಿಧಾನದ ರಚನೆ ಮೂಲಕ, ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಬದುಕಿಗೆ ಮುನ್ನುಡಿ ಬರೆದರು. ಅವರು ಅಂದಿನ ಸಮಾಜದಲ್ಲಿ ನಡೆಯುತ್ತಿದ್ದ ತಳ ಸಮುದಾಯಗಳ ಶೋಷಣೆ ಕಣ್ಣಾರೆ ಕಂಡು ಎಲ್ಲ ಅವಮಾನಗಳನ್ನ, ಎಲ್ಲ ತಿರಸ್ಕಾರಗಳನ್ನ ಬದಿಗಿಟ್ಟು ಒಂದೇ ಒಂದು ಚುನಾವಣೆಯಲ್ಲಿ ಗೆಲ್ಲದಿದ್ದರೂ ಎಲ್ಲ ವರ್ಗಗಳ ಸಮಾನತೆಗಾಗಿ ತನ್ನ ಬದುಕನ್ನ ಮುಡುಪಾಗಿಟ್ಟಿರುವಂತಹರ ಬದುಕನ್ನ ನಾವು ಆದರ್ಶವನ್ನಾಗಿ ಇಟ್ಟುಕೊಳ್ಳಬೇಕು. ನಮ್ಮ ಉದ್ಧಾರ ಯಾರ ಕೈಯಲ್ಲಿ ಇಲ್ಲ, ನಮ್ಮ ಉದ್ಧಾರ ನಮ್ಮ ಕೈಯಲ್ಲೇ ಇದೆ. ನಮ್ಮಲ್ಲಿ ಶಿಕ್ಷಣದ ಕೊರತೆಯಿಂದ ಅನೇಕರು ಬೀದಿ ಪಾಲಾಗ್ತಾ ಇದ್ದಾರೆ. ಆದ್ದರಿಂದ ಬಾಬಾ ಸಾಹೇಬರು ಹೇಳಿಕೊಟ್ಟ ಶಿಕ್ಷಣ ಎಂಬ ಮಂತ್ರವನ್ನ ನಾವು ಪಠಿಸಬೇಕಾಗಿದೆ. ಅದರಿಂದ ಐಎಎಸ್, ಐಪಿಎಸ್, ಕೆಎಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರವನ್ನ ಅತಿ ಶೀಘ್ರದಲ್ಲೇ ತೆರೆಯಲಿದ್ದೇವೆ. ನಮ್ಮ ತಳ ಸಮುದಾಯಗಳ ವಿದ್ಯಾವಂತರು ಒಳ್ಳೆಯ ರೀತಿಯ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ನಂತರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಪಡೆದು ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ನೀಡಿ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಬೂರುಗ ಮಡುಗು ನರಸಿಂಹಪ್ಪ ಕಾರ್ಯಕ್ರಮದ ರೂವಾರಿಯಾಗಿದ್ದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮನೀಶ್ ಎನ್ ಪತ್ರಿ, ಉಪಾಧ್ಯಕ್ಷೆ ಸುಜಾತ ನರಸಿಂಹ ನಾಯ್ಡು, ನಿವೃತ್ತ ಅಪರ ಆಯುಕ್ತ ನಾಗರಾಜಪ್ಪ, ಎಂಎನ್ ಗಂಗಶಿವಪ್ಪ, ಗಡ್ಡಂ ರಮೇಶ್, ಅಮರಪ್ಪ, ಮುಖಂಡರಾದ ಮರಿಯಪ್ಪ, ಗಡ್ಡಂ ನರಸಪ್ಪ, ಅಶ್ವತ್ಥಪ್ಪ, ಮಂಜುನಾಥ್ ರೆಡ್ಡಿ, ವಕೀಲ ಚಂದ್ರಶೇಖರ್ ರೆಡ್ಡಿ, ಎವಿ ಪೂಜಪ್ಪ, ಬಿವಿ ವೆಂಕಟರಮಣ, ನಾರಾಯಣ್ ನಾಯ್ಕ, ಲಂಬು ಶ್ರೀನಿವಾಸ, ಸಾಕ್ಷರತಾ ಶಿವಪ್ಪ, ಕೃಷ್ಣಮೂರ್ತಿ, ಗೂಳೂರು ಬಾಬು, ಬಿವಿ ಮಂಜುನಾಥ್, ರವಿ, ಸಿ ಶಿವಪ್ಪ, ರಾಹುಲ್ ಸೇರಿದಂತೆ ನೂರಾರು ಮುಖಂಡರು ಹಾಜರಿದ್ದರು. Bureau report Ravindra, Prajapower TV, Bagepalli.
ಆ ಕೆಲಸ ತಾವು ನಾವು ಮಾಡಬೇಕು ಅಂತ ನನ್ನ ಮನವಿ. ಹಾಗೆ ಈ ಭಾಗದಲ್ಲಿ ಇನ್ನಷ್ಟು ಈ ಒಂದು ST ಸಮುದಾಯಕ್ಕೆ ಈಗ ನಮ್ಮ ಸರ್ಕಾರದ ಒಂದು ಆದೇಶ ಬಂದಿದೆ, ಎಲ್ಲಿ ಯಾವ ಹಳ್ಳಿಯಲ್ಲಿ 50% ಗಿಂತ ST ಇರ್ತಾರೆ ಸಮಗ್ರ ಅಭಿವೃದ್ಧಿ ಆ ಒಂದು ಹಳ್ಳಿ ಅಂದ್ರೆ 3 ಕೋಟಿ ಆಗ್ಬೋದು, 4 ಕೋಟಿ ಆಗ್ಬೋದು, ಆಕ್ಷನ್ ಪ್ಲಾನ್ ಮಾಡಿ ಅಂತ ನನಗೆ ಒಂದು ಆದೇಶ ಬಂದಿದೆ. ಖಂಡಿತವಾಗ್ಲೂ ಈಗ ಮ್ಯಾಕ್ಸಿಮಮ್ ಹಳ್ಳಿಗಳನ್ನು ಗುರುತಿಸ್ತಾ ಇದ್ದೀವಿ. ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀವಿ ಅಂತ ಒಂದು ಮನವಿ ಮಾಡುತ್ತಾ, ಹಾಗೆ ನಿಮ್ಮ ಒಂದು ಆಶೀರ್ವಾದದಿಂದ ಮೂರನೇ ಸಲಕ್ಕೆ ಸತತವಾಗಿ ಶಾಸಕರಾಗಿದ್ದೀವಿ. ಖಂಡಿತವಾಗ್ಲೂ ಒಂದು ಶೈಕ್ಷಣಿಕವಾಗಿರ್ಬೋದು, ನಿಮ್ಮ ಕಷ್ಟ ಸುಖಗಳಲ್ಲಾಗಿರ್ಬೋದು, ನಿಮ್ಮ ಜೊತೆ ಭಾಗಿಯಾಗಿರ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಇನ್ನಷ್ಟು ಈ ಬಾಗೇಪಲ್ಲಿಗೆ ನನಗೆ ಆಸೆ ಇದೆ. ಇಂಡಸ್ಟ್ರಿ ತರಬೇಕು ಅಂದ್ರೆ ಆಲ್ರೆಡಿ ಇಂಡಸ್ಟ್ರಿ ಟೆಂಡರ್ 2-3 ದಿವಸ ಕರೀತಾರೆ. ಗಂಗಮಲ್ಲಮ್ಮ ಡ್ಯಾಮ್ ಮಾಡ್ಬೇಕಂತ ಆಸೆ ಇದೆ. 200 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಒಂದೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತಾ ಇದ್ದೇನೆ. ಮತ್ತೆ ಬೆಂಗಳೂರಿಂದ 24 ನೀರು ಆಲ್ರೆಡಿ ತುಂಬುತ್ತಾ ಇದೆ, ಅದೊಂದು ಕೆಲಸ ಆಗ್ತಾ ಇದೆ. ಈ ಭಾಗ ಸಸ್ಯ ಶ್ಯಾಮಲ ಆಗ್ಬೇಕು ಅಂತ ನನ್ನ ಆಸೆ. ಖಂಡಿತವಾಗ್ಲೂ ಆ ಕಾರ್ಯಕ್ರಮ ಎಲ್ಲ ಮಾಡ್ತೀನಿ. ಹಾಗೆ ಒಂದು
137 ಪಲ್ಲಕ್ಕಿಗಳನ್ನು ಮಾಡುವ ಮೂಲಕವಾಗಿ ಈ ಕಾರ್ಯಕ್ರಮವನ್ನ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಯಶಸ್ವಿಗೊಳಿಸಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ಶ್ರೀಮಠದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನ ಮಾಡುವಂತಹ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡುವ ಮೂಲಕ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ತನ್ನ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳುವ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯವನ್ನು ರಚನೆ ಮಾಡತಕ್ಕಂಥ ಮಹಾನ್ ದಾರ್ಶನಿಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು.
ಬಹುತೇಕ ಕಾರ್ಯಕ್ರಮದ ಶಾಸಕರವರಿಗೆ ಮಹರ್ಷಿ ವಾಲ್ಮೀಕಿಯವರ ಬದುಕಿನ ಬಗ್ಗೆ, ಮಹರ್ಷಿ ವಾಲ್ಮೀಕಿಯವರ ಬರಹದ ಬಗ್ಗೆ ಸಮಗ್ರವಾಗಿ ಎಲ್ಲರೂ ಕೂಡ ಮಾತನಾಡಿದರು. ಬಹುತೇಕ ನಾನು ಒಂದು ಪ್ರಸಂಗವನ್ನ ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ರಾಮಾಯಣ ಹೇಗಪ್ಪ ಅಂತಂದ್ರೆ ಅದು ಬೆಲ್ಲದ ಹಚ್ಚಿದಂಗೆ. ಈಗ ನೀವು ಬೆಲ್ಲದ ಹಚ್ಚನ್ನ ನೀವು ಯಾವ ಕಡೆ ಕೊಟ್ಟರು ಕೂಡ ಸಿಹಿ ಆಗ್ತದೆ, ಹೌದಲ್ಲ? ಹೌದಲ್ಲವ? ಬೆಲ್ಲದ ಹಚ್ಚನ್ನ ನೀವು ಯಾವ ಕಡೆ ಕಚ್ಚರಿ ಕಡ್ಕೊಂಡ್ ತಿನ್ರಿ, ಅದು ಸಿಹಿ ಇರ್ತದೆ. ಹಂಗೆ ಮಹರ್ಷಿ ವಾಲ್ಮೀಕಿಯವರು ಬರೆದಿರ್ತಕ್ಕಂಥ ರಾಮಾಯಣ ಮಹಾಕಾವ್ಯ ನಮ್ಮ ಭಾರತೀಯ ಸಂಸ್ಕೃತಿಯ ಎಲ್ಲ ಆಯಾಮಗಳಲ್ಲಿ ಎಲ್ಲ ಒಂದು ಮಹಾಕಾವ್ಯ ಅದು ರಾಮಾಯಣ ಮಹಾಕಾವ್ಯ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗ ಬಹುತೇಕ ಒಂದು ಪ್ರಸಂಗ ಇಲ್ಲಿ ತಾಯಂದ್ರೆಲ್ಲ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಮಹರ್ಷಿ ವಾಲ್ಮೀಕಿಯವರು
211 ವರ್ಷಗಳ ಕಾಲ 77 ಜನ ಪಾಳೆಗಾರರು, 11 ಜನ ರಾಜರು, ಆ ಮದಕರಿ ನಾಯಕ ಅವರಿಂದ ನಾವು ಕಲಿಯೋದೇನು? ಚರಿತ್ರೆಯನ್ನ ಮರೆತವನು ಚರಿತ್ರೆಯನ್ನ ಸೃಷ್ಟಿಸಲಾರ. ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕು. ಪ್ರಜಾಪ್ರಭುತ್ವ ಸಂವಿಧಾನವನ್ನೇನೋ ಕೊಟ್ಟಿದ್ದೀನಿ, ಇದರ ಸಾರ್ಥಕತೆ, ಇದರಿಂದ ಬಡವನ ಮನೆಯಲ್ಲಿ ದೀಪ ಹತ್ತೋದು, ಅಜ್ಞಾನ ಬಡತನ ಅನ್ನೋ ಕಗ್ಗತ್ತಲು ಕಳೆಯೋದು, ನಮ್ಮನ್ನು ಯಾರು ಆಳ್ತಾ ಇದ್ದಾರೋ, ಈ ಸಂವಿಧಾನವನ್ನ ಯಾರು ಅರ್ಥೈಸ್ತಾ ಇದ್ದಾರೋ ಅವರ ಮನಸ್ಥಿತಿ ಹೇಗಿದೆ? ಎಷ್ಟೇ ಒಳ್ಳೆಯ ಸಂವಿಧಾನವಾಗಿದ್ದರೂ ಕೆಟ್ಟ ವ್ಯಕ್ತಿಗಳ ಕೈಯಲ್ಲಿ ಸಿಕ್ಕರೆ ಇದರ ಪರಿಣಾಮ ಕೆಟ್ಟದಾಗುತ್ತದೆ. ಎಷ್ಟೇ ಕೆಟ್ಟ ಕಾನೂನು ಅಥವಾ ಸಂವಿಧಾನವಿದ್ದರೂ ಅದನ್ನ ಪ್ರತಿನಿತ್ಯ ಕಟ್ಟ ಕಡೆಯ ಮನುಷ್ಯನಿಗೆ ಉಪಯೋಗವಾಗಲಿಕ್ಕೆ ಅರ್ಥೈಸುವ, ವ್ಯಾಖ್ಯಾನಿಸುವ, ಆದೇಶಗಳನ್ನು ಹೊರಡಿಸುವ ಅಧಿಕಾರಿಗಳು ಒಳ್ಳೆಯವರಾಗಿದ್ದರೆ ಅದರ ಪರಿಣಾಮ ಒಳ್ಳೆಯದಾಗುತ್ತದೆ ಅಂತ ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್. ಪುರಂದರದಾಸ ನಮ್ಮವನು, ಅಣ್ಣ ಬಸವಣ್ಣ ನಮ್ಮವನು, ಬರೀ ಹೇಳಿ ವಾಪಸ್ ಮನೆಗಳಿಗೆ ಹೋದರೆ, ವ್ಯವಸ್ಥೆಯನ್ನ ತಿಳಿಯದೆ ಹೋದರೆ, ಅವತ್ತೇನೋ ರಾಮಾಯಣವನ್ನ ಪುಣ್ಯಾತ್ಮ ಕೊಟ್ಟ, ಅವರನ್ನ ಮಹಾತ್ಮ ಅಂದ್ವಿ. ಇಷ್ಟೊಂದು ಜನ ರಾಜರು ಬಂದ್ರು, ಇಷ್ಟೊಂದು ಜನ ಸ್ವಾತಂತ್ರ್ಯ ಹೋರಾಟಗಾರರು ಬಂದ್ರು, ಭಕ್ತಿಗೆ, ಚಳುವಳಿಗೆ, ಹೋರಾಟಕ್ಕೆ, ಶಿಕ್ಷಣಕ್ಕೆ, ಸಂಘಟನೆಗೆ ಇವರೆಲ್ಲರನ್ನೂ ಪೂಜಿಸುವ ನಾವು 75 ವರ್ಷ ಸ್ವಾತಂತ್ರ್ಯದಲ್ಲಿ ಏನು ಕಡಿದು ಕಟ್ಟೆ ಹಾಕಿದ್ವಿ? ನಮ್ಮ ಮನೆಗಳೇನು ಉದ್ಧಾರ ಆಯ್ತು?
ಬರೀ ಕೆಲವೇ ಕೆಲ ಜನ ನಮ್ಮ ಇಡೀ ಸಮುದಾಯದ ಹೆಸರನ್ನ ಹೇಳಿ IAS, IPS ಅಧಿಕಾರಿಗಳಾಗ್ತಾರೋ, ಇನ್ನೊಂದು ಅಧಿಕಾರವನ್ನು ಹಿಡಿತಾರೋ, ಅವರಷ್ಟೇ ಚೆನ್ನಾಗಿದ್ದರೆ ಸಾಕ? ಜಯಂತಿಗಳು ಬದಲಾವಣೆ ತರಲೇ ಇಲ್ವಲ್ಲ. ಆವಾಗ ಸಿದ್ದಲಿಂಗಯ್ಯನವರು ಹೇಳಿದ ಕವನ ಪ್ರತಿಯೊಬ್ಬರಿಗೂ ನೆನಪಾಗಬೇಕು. ಏನ್ ಹೇಳಿದ್ರಪ್ಪ? ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಎಲ್ಲಿಗೆ ಬಂತು? ನಾನು ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಬದುಕು ಚೆನ್ನಾಗೇ ಇದೆ, ಆರಾಮಿದ್ದೀನಿ, ನನ್ನ ಲೈಫೇ ಬೋನಸ್. ಪೊಲೀಸ್ ಬೇರೆನೋ ಕಂಡಕ್ಟರ್ ಆಗ್ಬೇಕು ಅನ್ಕೊಂಡಿದ್ದವ್ ನಾನು. ಬಸ್ ಕಂಡಕ್ಟರ್ ಆದ್ರೆ ಸಾಕು, 12,000 ಸಂಬಳ ಸಿಕ್ಕರೆ ಸಾಕು, ಅಪ್ಪನಿಗೆ ಒಂದು ದೋತ್ರ ಕೊಟ್ರೆ ಸಾಕು, ಅಮ್ಮನಿಗೆ ಒಂದು ಸೀರೆ ಕೊಟ್ರೆ ಸಾಕು. ಸಿಕ್ಕ ಅವಕಾಶ 17 ವರ್ಷಗಳ ಇಲಾಖೆಯ ಸೇವೆ, ರಾಜ್ಯದ ಉದ್ದಗಲಕ್ಕೂ ನನಗಿರುವ ಸಂಪರ್ಕ, ಬಡವನ ಪ್ರತಿನಿತ್ಯ ಸಮಸ್ಯೆಗಳನ್ನ ಕೇಳಿದಾಗಲೆಲ್ಲ ನನಗೆ ಅನಿಸೋದು, ಅಯ್ಯೋ ದೇವ್ರೇ, ಇನ್ನೂ ಸಿಗಬೇಕಾದ ಹಕ್ಕು ಇವ್ರಿಗೆ ಸಿಕ್ಕೇ ಇಲ್ವಲ್ಲ.